ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ ನಲವತ್ತೆರಡು. ದಿಯಾ ಮಲಗಿದ್ದನ್ನು ಕಂಡು ಇಶಾ ತನಗೆ ತಾನೇ ನಕ್ಕನು. ಪಾಪ ಮಲ್ಕೊಳ್ಳಿ, ನನ್ನ ಹಿಂಸೆ ಜಾಸ್ತಿಯಾಗಿರ್ಬೇಕು, ಅದಕ್ಕಾಗಿ ಬೆಚ್ಚಗೆ ಹೊದ್ದು ಮಲಗಿದ್ದಾಳೆ. ಅವಳನ್ನು ಎಚ್ಚರಿಸದೆ ಎದ್ದು ಸ್ನಾನಕ್ಕೆ ಹೋದ. ಅವನು ಸ್ನಾನ ಮುಗಿಸಿ ಬಂದಾಗಲೂ ಅವಳು ಒಳ್ಳೆಯ ನಿದ್ದೆಯಲ್ಲಿದ್ದಳು. ಮಗುವಿನಂತೆ ಮಲಗಿ ನಿದ್ರಿಸುತ್ತಿದ್ದವಳನ್ನು ಎಬ್ಬಿಸುವ ಮನಸ್ಸಾಗಲಿಲ್ಲ. ಸರಿದಿದ್ದ ಹೊದಿಕೆಯನ್ನು ಬೆಚ್ಚನೆ ಹೊದೆಸಿದ ಇಶಾನ್. ದಿಯಾ ಇಶಾನ್ಗೆ ಕಚಗುಳಿಯಿಟ್ಟು ಅವನಿಂದ ಬಿಡಿಸಿಕೊಂಡು ಅಲ್ಲಿಂದ ಓಡಿಹೋದಳು. ನಗುತ್ತಾ ಅವಳು ಹೋದ ದಾರಿಯನ್ನೇ ನೋಡುತ್ತಾ ಬೆಡ್ನಿಂದ ಎದ್ದು ವಾಶ್ರೂಮ್ನತ್ತ ಹೊರಟ ಇಶಾನ್. ಸ್ನಾನ ಮುಗಿಸಿ ತಿಂಡಿ ತಿನ್ನಲೆಂದು ಬಂದವನಿಗೆ ಉಪ್ಪಿಟ್ಟು ತಿನ್ನುವ ಮನಸ್ಸಿರಲಿಲ್ಲ. ಉಪ್ಪಿಟ್ಟು ಯಾರ್ ತಿಂತಾರೆ, ನಂಗಂತೂ ಬೇಡ, ನಾನು ಹೊರಗೆ ಹೋಟೆಲ್ನಲ್ಲಿ ತಿಂಡಿ ತಿಂತೀನಿ ಎಂದು ಮುನಿಸಿಕೊಂಡು ಹೊರಟವನನ್ನು ಅತ್ತೆ ಸೊಸೆ ಇಬ್ಬರೂ ಸೇರಿ ಬಲವಂತದಿಂದ ಡೈನಿಂಗ್ ಟೇಬಲ್ ಮುಂದೆ ಕೂರಿಸಿದ್ದರು. ದಿಯಾ ಅವನಿಗೆ ಉಪ್ಪಿಟ್ಟು ಕೇಸರಿಬಾತ್ ಎರಡನ್ನೂ ಬಡಿಸಿದ್ದಳು. ಮೊದಲು ತಿಂದು ರುಚಿ ನೋಡು, ಆಮೇಲೆ ಹೇಗಿದೆ ಅಂತ ಹೇಳು. ನಾನು ಚಿಕ್ಕವಳಿದ್ದಾಗ ನಮ್ಮ ಅಮ್ಮನ ಹತ್ರ ನಂಗೆ ಉಪ್ಪಿಟ್ಟು ಸೇರಲ್ಲ ಅಂತ ಹೇಳ್ತಾ ಇದ್ದೆ. ತರಕಾರಿ ಎಲ್ಲ ಹಾಕಿ ಮಾಡಿರೋ ಉಪ್ಪಿಟ್ಟು ಎಷ್ಟು ಚೆನ್ನಾಗಿರುತ್ತೆ ನೋಡು ಅಂತ ನಮ್ಮಮ್ಮ ಬಲವಂತದಿಂದ ತಿನ್ನಿಸ್ತಾ ಇದ್ರು. ಈಗ ನಿಂಗೂ ನಾನು ಹಾಗೆ ಮಾಡ್ತೀನಿ. ತನಗೆ ಚಿಕ್ಕವಳಿದ್ದಾಗ ತಾಯಿ ಬಲವಂತದಿಂದ ತಿನ್ನಿಸಿದಂತೆ ಈಗ ಇಶಾನ್ಗೆ ತಿನ್ನಿಸಿದಳು ದಿಯಾ. ಬಿಸಿ ಬಿಸಿಯಾದ ಹದವಾದ ಉಪ್ಪಿಟ್ಟು ಅವನಿಗೂ ರುಚಿ ಹತ್ತಿತು. ತಟ್ಟೆಯಲ್ಲಿ ಬಡಿಸಿದಷ್ಟನ್ನು ಖಾಲಿ ಮಾಡಿದ್ದ. ನೀನು ಏನೋ ಅಂದ್ಕೊಂಡಿದ್ದೆ ತಿಂಡಿ ಮಾಡೋಕೆ ಬರುತ್ತೆ ಅಂತ, ಇವತ್ತು ಗೊತ್ತಾಯ್ತು ನಾನು ಹೀಗೆ ಹೇಳಿದ್ದೀನಿ ಅಂತ. ನಾಳೆಯಿಂದ ಮತ್ತೆ ಉಪ್ಪಿಟ್ಟು ಮಾಡೋಕೆ ಹೋಗಬೇಡ, ಇವತ್ತು ನಿಂಗೆ ಬೇಜಾರಾಗಬಾರ್ದು ಅಂತ ತಿಂದಿದ್ದೀನಿ. ಅವನು ಇಷ್ಟವಾಗಿದ್ದರಿಂದಲೇ ತಿಂಡಿ ತಿಂದಿದ್ದು ಎಂದು ಮಾಳವಿಕಾ ಅವರಿಗೆ ಗೊತ್ತಾಗಿತ್ತು. ಮಾಳವಿಕಾ ಅವರು ಅಲ್ಲಿಂದ ಅಡುಗೆ ಮನೆಗೆ ಹೋದಾಗ ಸಮಯ ಸಾಧಿಸಿ ಇಶಾನ್ ಪತ್ನಿಯನ್ನು ತನ್ನ ಬಳಿಗೆ ಎಳೆದುಕೊಂಡ. ನಿಜವಾಗ್ಲೂ ನೀನ್ ಮಾಡಿರೋ ತಿಂಡಿ ತುಂಬ ಚೆನ್ನಾಗಿತ್ತು ಕಣೆ. ಅಮ್ಮನ ಮುಂದೆ ಹೇಳಿದ್ರೆ ದಿನಾ ಉಪ್ಪಿಟ್ಟು ಮಾಡಿಸಿ ಹಾಕ್ತಾರೆ. ಆ ಅಡಿಗೆಯಮ್ಮ ಮಾಡಿರೋ ಉಪ್ಪಿಟ್ಟು ಬಾಯಿಗೆ ಇಡೋಕೆ ಆಗಲ್ಲ. ಇಶಾನ್ ತನ್ನ ಮಾತನ್ನು ಸಮರ್ಥಿಸಿಕೊಂಡು ಪತ್ನಿಯ ಬಳಿ ಹೇಳಿದ್ದ. ಇದು ನಂಗೆ ತಿಂಡಿ ತಿನ್ನಿಸಿದ್ದಕ್ಕೆ ಎಂದು ಹೇಳುತ್ತಾ ಅವಳ ಎರಡೂ ಕೆನ್ನೆಗೂ ಮುತ್ತಿಟ್ಟ. ಅಷ್ಟರಲ್ಲಿ ಮಾಳವಿಕಾ ಅವರು ಅಡುಗೆ ಮನೆಯಿಂದ ಬರುವುದು ಕಾಣಿಸಿದಾಗ ದಿಯಾ ಅವನಿಂದ ದೂರ ಸರಿದಳು. ದಿಶಾ ಬೆಂಗಳೂರಿನಿಂದ ತಮ್ಮ ಮನೆಗೆ ಹಿಂತಿರುಗಿದಾಗ ನಿಹಾಲ್ ಒಳಗೆ ಕುದಿಯುತ್ತಿದ್ದ. ತನಗೆ ಯಾವುದೇ ಮಾಹಿತಿಯನ್ನು ನೀಡದೆ ಎಲ್ಲ ನಿರ್ಧಾರಗಳನ್ನು ಅವಳೇ ಮಾಡಿದ್ದು ಅವನ ಕೋಪಕ್ಕೆ ಕಾರಣವಾಗಿತ್ತು. ನಿಂಗೆ ಮಗುವಿಗಿಂತ ನಿನ್ನ ಡ್ಯಾನ್ಸ್ ಪ್ರೋಗ್ರಾಂ ಜಾಸ್ತಿ ಆಯಿತು ಅಲ್ವಾ, ಅದಕ್ಕಾಗಿ ಅಲ್ವಾ ನೀನು ಎಂ ಟಿ ಪಿ ಮಾಡಿಸಿದ್ದು. ಅದು ನನ್ನ ಪರ್ಮಿಷನ್ ಇಲ್ಲದೆ ಯಾವ ಡಾಕ್ಟರ್ ಎಂ ಟಿ ಪಿ ಮಾಡಿದ್ದು, ಅವರ ಅಡ್ರೆಸ್ ಕೊಡು, ನಾನು ಅವರ ಮೇಲೆ ಕೇಸ್ ಹಾಕಬೇಕು ಎಂದು ಪತ್ನಿಯ ಮೇಲೆ ಕಿಡಿಕಾರುತ್ತಾ ಹೇಳಿದಾಗ ದಿಶಾ ಅವನೊಂದಿಗೆ ಯುದ್ಧಕ್ಕೆ ಸಿದ್ಧಳಾಗಿದ್ದಳು. ಅವಳ ಅತ್ತೆ ಮಾವನಿಗೂ ಸೊಸೆ ಮಾಡಿದ ಕೆಲಸ ಇಷ್ಟವಾಗಿರಲಿಲ್ಲ. ಅವರು ಕೂಡ ಮಗನೊಂದಿಗೆ ದನಿ ಸೇರಿಸಿದ್ದರಿಂದ ಮಾತಿಗೆ ಮಾತು ಬೆಳೆದು ಜಗಳ ವಿಕೋಪಕ್ಕೆ ಹೋಗಿತ್ತು. ದಿಶಾ ಮನೆಯವರೆಲ್ಲರ ಮೇಲೆ ಕೋಪಿಸಿಕೊಂಡು ಮರುದಿನ ಬೆಳಗ್ಗೆ ತವರು ಮನೆ ಸೇರಿದ್ದಳು.
ಅವಳು ತವರು ಮನೆಗೆ ಬರುವಾಗ ಅವಳ ತಂದೆ ಮನೆಯಲ್ಲಿರಲಿಲ್ಲ. ಇತ್ತ ಶರಾವತಿಯವರಿಗೆ ಮನೆಗೆ ಬಂದ ಮಗಳನ್ನು ಹೋಗು ಎಂದು ಹೇಳಲು ಸಾಧ್ಯವಾಗುತ್ತಿಲ್ಲ. ಸಂಸಾರ ಅಂದ್ಮೇಲೆ ಒಂದು ಮಾತು ಬರುತ್ತೆ, ಅದನ್ನೇ ದೊಡ್ಡದು ಮಾಡಿ ಜಗಳ ಆಡ್ಕೊಂಡು ಹೀಗೆ ಮುನಿಸ್ಕೊಂಡು ಬರ್ಬಾರ್ದು, ಸ್ವಲ್ಪ ಹೊಂದಿಕೊಂಡು ಬಾಳ್ಬೇಕು ಎಂದು ಮಗಳಿಗೆ ಬುದ್ಧಿ ಹೇಳಿದರೆ ದಿಶಾ ಅದನ್ನು ಅರ್ಥ ಮಾಡಿಕೊಳ್ಳದೆ, ನಾನಿಲ್ಲಿದ್ರೆ ನಿಮ್ಗೆ ಭಾರ ಆಗ್ತೀನಿ ಅಂತ ಅಲ್ವಾ ನನ್ನ ಹತ್ರ ಹೀಗೆ ಹೇಳೋದು. ನಾನು ಇನ್ನೊಂದು ಕ್ಷಣನೂ ಇಲ್ಲಿ ಇರಲ್ಲ, ಎಲ್ಲಿಗಾದ್ರೂ ಹೊರಟು ಹೋಗ್ತೀನಿ. ನಾನು ಬದುಕಿದ್ರೇನು ಸತ್ರೇನು ನಿಮ್ಗೇನು ನಷ್ಟ ಇಲ್ವಲ್ಲ ಎಂದು ಕೋಪದಿಂದ ಹೊರಟಾಗ ಅವಳನ್ನು ತಡೆದಿದ್ದರು ಶರಾವತಿ. ನಿನ್ನ ಒಳ್ಳೇದಕ್ಕೆ ಅಂತ ನಾನು ಬುದ್ಧಿಮಾತು ಹೇಳಿದ್ರೆ ನೀನು ಅದನ್ನ ಯಾಕೆ ನೆಗೆಟಿವ್ ಆಗಿ ತಗೋತೀಯ? ಈಗ ನೀನು ಎಲ್ಲಿಗೂ ಹೋಗೋ ಹಾಗಿಲ್ಲ. ನಿಮ್ಮ ಪಪ್ಪ ಬರ್ಲಿ, ಬಂದ್ಮೇಲೆ ಮಾತುಕತೆ ಮಾಡಿ ಎಲ್ಲ ಸರಿ ಮಾಡೋಣ ಎಂದು ಹೇಳಿ ಹೊರಟ ಮಗಳನ್ನು ಮತ್ತೆ ರೂಮ್ಗೆ ಕಳುಹಿಸಿದ್ದರು ಶರಾವತಿ. ಹಿಂದಿನ ದಿನ ರಾತ್ರಿ ಜೋರು ಜಗಳವಾದ್ದರಿಂದ ರಾತ್ರಿ ನಿದ್ದೆ ಮಾಡಿರಲಿಲ್ಲ ದಿಶಾ. ಬೆಳಿಗ್ಗೆ ಏನನ್ನೂ ತಿಂದಿರಲಿಲ್ಲ. ದಿಶಾಗೆ ಈಗ ಹೊಟ್ಟೆ ಹಸಿವಾಗುತ್ತಿತ್ತು. ಮಗಳ ಬಾಡಿದ ಮುಖವನ್ನು ನೋಡಿದಾಗಲೇ ಅವರು ಮಗಳು ಹಸಿದಿದ್ದಾಳೆಂದು ಅರ್ಥವಾಗಿತ್ತು ಶರಾವತಿಗೆ. ತಾವೇ ತಿಂಡಿಯ ತಟ್ಟೆಯೊಂದಿಗೆ ಮಗಳ ರೂಮ್ಗೆ ಹೊರಟರು. ಅವರು ಮಗಳ ರೂಮ್ ಪ್ರವೇಶಿಸಿದಾಗ ಬೆಡ್ ಮೇಲೆ ಮಲಗಿ ಸೂರು ದಿಟ್ಟಿಸುತ್ತಿದ್ದಳು ದಿಶಾ. ತಾಯಿ ಒಳಬಂದಿದ್ದು ಗೊತ್ತಾಗುತ್ತಲೇ, ಅಮ್ಮ ಮತ್ತೆ ಏನು ಬೋಧನೆ ಮಾಡೋಕೆ ಬರಬೇಡ, ಒಂದು ಸ್ವಲ್ಪ ಹೊತ್ತು ನಾನು ಒಂಟಿಯಾಗಿರ್ಬೇಕು ಎಂದು ಅಸಮಾಧಾನದಿಂದ ಹೇಳಿದಾಗ, ನಾನೇನು ಇಲ್ಲೇ ಕೂತ್ಕೊಳ್ಳೋಕೆ ಅಂತ ಬಂದಿಲ್ಲ, ಸ್ವಲ್ಪ ತಿಂಡಿ ತಿಂದು ರೆಸ್ಟ್ ಮಾಡು, ಆಗ ನಿನ್ನ ಮನಸ್ಸು ಸಮಾಧಾನಕ್ಕೆ ಬರುತ್ತೆ, ನಿಧಾನವಾಗಿ ಯೋಚಿಸಿ ಏನು ಮಾಡಬೇಕು ಅಂತ ತೀರ್ಮಾನ ಮಾಡೋಣ, ತಿಂಡಿ ತಟ್ಟೆ ಇಲ್ಲಿ ಟೇಬಲ್ ಮೇಲೆ ಇಡ್ತೀನಿ ಎಂದು ಹೇಳಿ ಮಗಳ ಉತ್ತರಕ್ಕೂ ಕಾಯದೆ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದರು ಶರಾವತಿ. ಯಾವುದೋ ಕೆಲಸದ ನಿಮಿತ್ತ ಬೇರೆ ಊರಿಗೆ ಹೋಗಿದ್ದ ದಿವಾಕರ್ ಅವರು ಮನೆಗೆ ಬರಲು ನಾಲ್ಕು ದಿನಗಳೇ ಹಿಡಿದಿದ್ದವು. ಎರಡು ವಿರುದ್ಧ ಧ್ರುವಗಳಂತೆ ಮುನಿಸಿಕೊಂಡು ಕುಳಿತಿರುವ ಅಳಿಯ ಮತ್ತು ಮಗಳನ್ನು ಹೇಗಾದರೂ ಸರಿಪಡಿಸಿದರೆ ಸಾಕು ಎಂಬುದು ಶರಾವತಿಯವರ ಅನಿಸಿಕೆಯಾಗಿತ್ತು. ಅದಕ್ಕಾಗಿ ಅವರು ಪತಿಯ ದಾರಿಯನ್ನೇ ಕಾಯುತ್ತಾ ಕುಳಿತಿದ್ದರು. ಅಷ್ಟು ದಿನ ಕೆಂಡವನ್ನು ಸೆರಗಿಗೆ ಕಟ್ಟಿಕೊಂಡವರಂತಿದ್ದರು ಶರಾವತಿ. ದಿವಾಕರ್ ಅವರು ಪತ್ನಿಯೊಂದಿಗೆ ಅಳಿಯನ ಮನೆಗೆ ಹೋಗಿ ಅವರ ಕ್ಷಮೆ ಯಾಚಿಸಿ, ನಮ್ಗೂ ವಿಷಯ ಗೊತ್ತಿರಲಿಲ್ಲ, ಇಲ್ಲಾಂದ್ರೆ ನಾವು ಖಂಡಿತ ಈ ರೀತಿ ಮಾಡ್ತಾ ಇರಲಿಲ್ಲ, ನಮ್ಮ ಕಡೆಯಿಂದ ತಪ್ಪಾಗಿದೆ. ಇದು ಒಂದ್ಸಲ ದೊಡ್ಡ ಮನಸ್ಸು ಮಾಡಿ ನಮ್ಮನ್ನ ಕ್ಷಮಿಸಬೇಕು ಎಂದು ಮಗಳ ಪರವಾಗಿ ತಾವೇ ಕೈಮುಗಿದು ಬೇಡಿ ಕ್ಷಮೆ ಯಾಚಿಸಿದಾಗ ಅವರು ಸೊಸೆಯ ತಪ್ಪನ್ನು ಕ್ಷಮಿಸಿದ್ದರು. ಅವಳಾಗಿ ಒಂದ್ಸಾರಿ ಹೇಳಿದ್ರೆ ನಾವು ಈ ವಿಷಯವನ್ನ ಇಷ್ಟು ದೊಡ್ಡದಾಗಿ ಮಾಡ್ತಾ ಇರಲಿಲ್ಲ. ಆದ್ರೆ ಅವಳಿಗೆ ಅವಳು ಮಾಡಿದ್ದು ತಪ್ಪು ಅಂತ ಅನ್ನಿಸ್ತಾನೇ ಇಲ್ವಲ್ಲ, ಅದಕ್ಕೇನು ಮಾಡೋಣ ಎಂದು ಕೇಳಿದ್ದರು ದಿಶಾಳ ಅತ್ತೆ. ಕೊನೆಗೂ ರಾಜಿ ಸಂಧಾನ ಸಫಲವಾಗಿ ದಿವಾಕರ್ ದಂಪತಿಗಳು ಮಗಳನ್ನು ಅತ್ತೆ ಮನೆಗೆ ಕಳುಹಿಸಿಕೊಟ್ಟಿದ್ದರು. ಎಲ್ಲವೂ ಸುಖಾಂತ್ಯವಾಗಿತ್ತು. ದಿನಗಳು ಉರುಳಿದವು. ದಿಯಾ ದೊಡ್ಡಪ್ಪನಿಗೆ ಮಾತು ಕೊಟ್ಟಂತೆ ಬೆಳಿಗ್ಗೆ ಪತಿ ಆಫೀಸ್ಗೆ ಹೊರಟ ಬಳಿಕ ತಾನು ದೊಡ್ಡಪ್ಪನ ಹೋಟೆಲ್ಗೆ ಹೋಗುತ್ತಿದ್ದಳು. ಅವರಿಗೆ ಸಹಾಯ ಮಾಡುತ್ತಿದ್ದಳು. ಸಂಜೆ ಐದು ಗಂಟೆಯಾಗುತ್ತಲೇ ಅಲ್ಲಿಂದ ಮತ್ತೆ ಮನೆಗೆ ಹಿಂತಿರುಗುತ್ತಿದ್ದಳು. ತಿಂಗಳುಗಳು ಉರುಳಿದವು. ದಿಯಾಗೆ ಒಂದೆರಡು ದಿನಗಳಿಂದ ಮೈಯಲ್ಲಿ ಸ್ವಾಸ್ಥ್ಯ ಇರಲಿಲ್ಲ. ಆದ್ದರಿಂದ ಎರಡು ದಿನಗಳಿಂದ ದೊಡ್ಡಪ್ಪನ ಹೋಟೆಲ್ ವ್ಯವಹಾರಗಳನ್ನು ನೋಡಿಕೊಳ್ಳಲು ಹೋಗಿರಲಿಲ್ಲ. ಏನೋ ಮೈಭಾರ, ಸೋಮಾರಿತನ, ಯಾವಾಗಲೂ ಮಲಗೇ ಇರಬೇಕೆಂಬ ಬಯಕೆ. ಊಟ ತಿಂಡಿ ಯಾವುದೂ ಬೇಕಿರಲಿಲ್ಲ. ಅಂದು ಬೆಳಗ್ಗೆ ಇಶಾನ್ಗೆ ಎಚ್ಚರವಾಗಿತ್ತು. ಯಾವಾಗಲೂ ತನಗಿಂತ ಮುಂಚೆ ಎದ್ದೇಳುತ್ತಿದ್ದ ಹೆಂಡತಿ ಇನ್ನೂ ಬೆಚ್ಚಗೆ ಹೊದೆದು ಮಲಗಿರುವುದು ಕಂಡು.
ಇಶಾನ್ ತನಗೆ ತಾನೇ ನಕ್ಕು. ಪಾಪ ಮಲ್ಕೊಳ್ಳಿ, ನನ್ನ ಹಿಂಸೆ ಜಾಸ್ತಿಯಾಗಿರ್ಬೇಕು. ಅದಕ್ಕಾಗಿ ಬೆಚ್ಚಗೆ ಹೊದೆದು ಮಲ್ಕೊಂಡಿದ್ದಾಳೆ. ಅವಳನ್ನ ಎಚ್ಚರಿಸದೆ ಎದ್ದು ಹೋದ. ಅವನು ಸ್ನಾನ ಮುಗಿಸಿ ಬಂದಾಗಲೂ ಅವಳು ಒಳ್ಳೆಯ ನಿದ್ದೆಯಲ್ಲಿದ್ದಳು. ಮಗುವಿನಂತೆ ಮಲಗಿ ನಿದ್ರಿಸುತ್ತಿದ್ದವಳನ್ನು ಎಬ್ಬಿಸುವ ಮನಸ್ಸಾಗಲಿಲ್ಲ. ಸರಿದಿದ್ದ ಹೊದಿಕೆಯನ್ನು ಬೆಚ್ಚಗೆ ಹೊದೆಸಿ ರೂಂನಿಂದ ಹೊರಬಂದ ಇಶಾನ್. ಸೊಸೆ ಇನ್ನೂ ಎದ್ದಿಲ್ಲದಿರುವುದು ಕಂಡು ಮಾಳವಿಕಾ ಅವರು ಆತಂಕಗೊಂಡರು. ಯಾಕೋ ದಿಯಾ ಇನ್ನೂ ಎದ್ದಿಲ್ವಾ, ಮೈ ಸರಿಯಾಗಿದೆ ತಾನೇ? ಮಗನನ್ನು ಪ್ರಶ್ನಿಸಿದರು. ಅದ್ಯಾಕೋ ಗೊತ್ತಿಲ್ಲಮ್ಮ, ಅವಳಿಗೆ ನಿದ್ದೆನೇ ಬಿಡ್ತಾ ಇಲ್ಲ. ಬೆಚ್ಚಗೆ ಮಲ್ಗಿದಾಳೆ, ನಾನೇ ಎಬ್ಬಿಸ್ಲಿಲ್ಲ. ಇಶಾನ್ ಹೇಳಿದಾಗ ಅವರು ತಮ್ಮ ಆತಂಕ ವ್ಯಕ್ತಪಡಿಸಿದರು. ನಿನ್ನೆ ಮೊನ್ನೆಯೆಲ್ಲ ಹಾಗೇ ಎರಡು ದಿನಗಳಿಂದ ಹೋಟೆಲ್ ಕೆಲಸಕ್ಕೆ ಹೋಗಿಲ್ಲ. ಮಧ್ಯಾಹ್ನ ಒಳ್ಳೆ ನಿದ್ದೆ ಮಾಡ್ತಿದ್ಲು. ನಾನೇ ಎಬ್ಬಿಸ್ಲಿಲ್ಲ. ಊಟ, ತಿಂಡಿ ಏನೂ ಬೇಕಾಗಿಲ್ಲ ಅವಳ್ಗೆ. ನಿಶ್ಶಕ್ತಿ ಇದೆ ಅನ್ನಿಸ್ತು. ನಾನು ಹುಷಾರಿಲ್ವಾ ಅಂತ ಕೇಳಿದ್ರೆ ಏನೂ ಇಲ್ಲಮ್ಮ, ಯಾಕೋ ನಿದ್ದೆ ಮಾಡಿದಷ್ಟು ಇನ್ನೂ ನಿದ್ದೆ ಮಾಡ್ಬೇಕು ಅನ್ನಿಸ್ತಾ ಇದೆ. ಅದಕ್ಕಾಗಿ. ಇವತ್ತು ಕೆಲಸಕ್ಕೆ ಹೋಗೋಕೂ ಮನಸ್ಸೇ ಆಗಿಲ್ಲ. ಬೇಜಾರು, ಸೋಮಾರಿತನ ಅಂತ ಹೇಳ್ತಾಳೆ. ಡಾಕ್ಟರಿಗೆ ಒಂದ್ಸಲ ತೋರಿಸ್ಬೇಕು. ಮಗನ ಬಳಿ ಹೇಳಿದರು ಮಾಳವಿಕಾ. ಡಾಕ್ಟರ್ಗೆ ತೋರಿಸುವಂತಹದ್ದು ಏನಾಗಿದೆಯಮ್ಮ? ಆಗ್ಲಿ ನೋಡೋಣ, ಇವತ್ತು ಸಂಜೆನೇ ಕರ್ಕೊಂಡು ಹೋಗ್ತೀನಿ. ಇಶಾನ್ ಹಾಗೆ ಹೇಳಿದರೂ ಅಂದು ಸಂಜೆ ಅವನಿಗೆ ಬೇಗ ಬರಲು ಸಾಧ್ಯವಾಗಿರಲಿಲ್ಲ. ಮಾಳವಿಕಾ ಅವರು ತಾವಿಬ್ಬರೇ ವೈದ್ಯರ ಬಳಿಗೆ ಹೋಗೋಣವೆಂದರು. ದಿಯಾ ನಂಗೆ ಸೋಮಾರಿತನ, ಬೇರೆ ಏನೂ ಆಗಿಲ್ಲಮ್ಮ. ಸರಿಯಾಗಿ ನಿದ್ರೆ ಮಾಡಿದ್ರೆ ನಾಳೆ ಹೊತ್ತಿಗೆ ಸರಿಹೋಗ್ತೀನಿ ಎಂದು ಹೇಳಿ ಅವರ ಬಾಯಿ ಮುಚ್ಚಿಸಿದ್ದಳು. ನಾಲ್ಕು ದಿನಗಳಲ್ಲಿ ದಿಯಾ ಊಟ ತಿಂಡಿ ಸರಿಯಾಗಿ ತೆಗೆದುಕೊಳ್ಳದೆ ಮುಖ ಕೊಂಚ ಬಿಳುಪೇರಿತ್ತು. ಕಣ್ಣ ಸುತ್ತ ಕರಿಯ ಗೆರೆಗಳು ಮೂಡಿದ್ದವು. ಅಂದು ಮಧ್ಯಾಹ್ನ ಹೆಂಡತಿಯನ್ನ ವೈದ್ಯರ ಬಳಿ ತೋರಿಸಬೇಕೆಂದು ನೆನಪು ಬಂದು ಇಶಾನ್ ಮಧ್ಯಾಹ್ನವೇ ಮನೆಗೆ ಬಂದಿದ್ದ. ದಿಯಾ ಹಾಲ್ನಲ್ಲಿದ್ದ ಸೋಫಾದ ಮೇಲೆ ಮಲಗಿ ನಿದ್ರಿಸುತ್ತಿದ್ದಳು. ಮಾಳವಿಕಾ ಅವರು ಅಡುಗೆ ಮನೆಯಲ್ಲಿ ಅಡುಗೆಯಾಕೆಯೊಂದಿಗೆ ಏನೋ ಹೇಳುತ್ತಿದ್ದರು. ಇಂದು ಹೇಗಾದರೂ ಮಾಡಿ ಪತ್ನಿಯನ್ನು ವೈದ್ಯರ ಬಳಿ ಕರೆದೊಯ್ಯಬೇಕೆಂದು ಬಂದಿದ್ದ ಇಶಾನ್. ಅವನಿಗೊಂದು ಆಶ್ಚರ್ಯ ಕಾದಿತ್ತು. ಇದೇನಮ್ಮ, ದಿಯಾ ಇಲ್ಲಿ ಮಲ್ಕೊಂಡಿದ್ದಾಳೆ? ಮಗ ಕೇಳಿದಾಗ ಮಾಳವಿಕಾ ಅವರು, ನೋಡು ಊಟ ಕೂಡ ಮಾಡ್ಲಿಲ್ಲ. ಏನೋಪ್ಪ ಹೀಗಾದ್ರೆ ಹೇಗೆ? ಅವಳಿಗೀಗ ಬೇಗ ಸುಸ್ತಾಗುತ್ತೆ. ಯಾಕೋ ಹುಡುಗಿ ತುಂಬಾ ಬಡವಾಗ್ಬಿಟ್ಟಿದ್ದಾಳೆ. ನಮ್ಹತ್ರ ಹೇಳ್ಕೊಳ್ಳೋಕೆ ಸಂಕೋಚ ಅನ್ಸುತ್ತೆ. ನಾಲ್ಕು ದಿನ ತಾಯಿ ಮನೆಗಾದ್ರೂ ಕಳಿಸಿ ನೋಡು. ಇಶಾನ್ ಪತ್ನಿಯನ್ನು ಮೆಲ್ಲನೆ ಅಲುಗಿಸಿ ಎಬ್ಬಿಸಿದ. ದಿಯಾ, ಇಲ್ನೋಡು ಚಿನ್ನ. ಅವನು ತನ್ನ ಹೆಸರು ಹಿಡಿದು ಕೂಗಿದಾಗಲೇ ಅವಳಿಗೆ ಎಚ್ಚರವಾಗಿದ್ದು. ಅವಳು ಕೊಂಚ ಸಾವರಿಸಿಕೊಂಡು ಎದ್ದು ಕುಳಿತಳು. ಟಿವಿ ನೋಡ್ತಾ ಇದ್ದೆ, ಅಲ್ಲೇ ನಿದ್ದೆ ಬಂದ್ಬಿಡ್ತು. ಆಗ್ಲೇ ಸಂಜೆ ಆಗೋಯ್ತಾ? ಅವಳು ಅತ್ತಿತ್ತ ನೋಡುತ್ತಾ ಇಶಾನ್ನನ್ನು ಪ್ರಶ್ನಿಸಿದಳು. ಇಲ್ಲ ಇಲ್ಲ, ನಾನು ಮಧ್ಯಾಹ್ನ ಬಂದಿರೋದು. ನಂಗೆ ಹೊಟ್ಟೆ ತುಂಬಾ ಹಸಿವಾಗ್ತಾ ಇದೆ. ನೀನು ಊಟ ಮಾಡದೆ ಮಲ್ಕೊಂಡಿದ್ದೀಯಾ ಅಂತ ಅಮ್ಮ ಹೇಳಿದ್ರು. ಬಾ, ನಾವಿಬ್ರು ಒಟ್ಟಿಗೆ ಊಟ ಮಾಡೋಣ ಎನ್ನುತ್ತಾ ಅವನು ಡೈನಿಂಗ್ ಟೇಬಲ್ ಬಳಿ ಹೊರಟಾಗ ಬಂದ ಆಕಳಿಕೆಯನ್ನು ತಡೆಯುತ್ತಾ, ಯಾಕೋ ಗೊತ್ತಾಗ್ತಿಲ್ಲ ಇಶು, ನಾನು ಬರ್ತಾ ಬರ್ತಾ ತುಂಬಾ ಸೋಮಾರಿ ಆಗ್ತಾ ಇದ್ದೀನಿ. ಯಾವ ಕೆಲಸ ಮಾಡಬೇಕು ಅಂದ್ರೂ ಸ್ವಲ್ಪ ಹೊತ್ತು ಆದ್ಮೇಲೆ ಮಾಡೋಣ ಅನ್ನಿಸುತ್ತೆ. ಅಷ್ಟು ಸೋಮಾರಿತನ ನಂಗೆ ಎಂದು ಹೇಳುತ್ತಾ ಅವನನ್ನು ಹಿಂಬಾಲಿಸಿದಳು. ದಿಯಾ, ಮಾವಿನಕಾಯಿ ಗೊಜ್ಜು ಮಾಡಿಸಿದ್ದೀನಿ. ಬಾಯಿ ರುಚಿ ಇಲ್ಲ, ಸೇರಲ್ಲ ಅಂತ ನಾಲ್ಕು ದಿನಗಳಿಂದ ನೀನು ಸರಿಯಾಗಿ ಊಟ ಮಾಡ್ತಾ ಇಲ್ಲ.
ನಮ್ಮ ಅಡುಗೆಯಮ್ಮ ಮಾವಿನಕಾಯಿ ಗೊಜ್ಜು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಎರಡು ಸಲ ಹಾಕ್ಕೊಂಡು ತಿಂದಿದ್ದೀನಿ. ಇವತ್ತು ಊಟ ಮಾಡದೆ ಇರೋ ಹಾಗೇ ಇಲ್ಲ. ಸೊಸೆಯ ಬಳಿ ಹೇಳಿದರು ಮಾಳವಿಕಾ. ಇಶಾನ್ ಇಂದು ಬಲವಂತ ಮಾಡಿ ತಾನೇ ಅವಳಿಗೆ ಮಾವಿನಕಾಯಿ ಗೊಜ್ಜಲ್ಲಿ ಅನ್ನ ಕಲಸಿ ತಿನ್ನಿಸಿದ. ಇಂದು ಪತ್ನಿ ಹೊಟ್ಟೆ ತುಂಬಾ ತಿಂದಿದ್ದು ನೋಡಿ ಅವನಿಗೂ ತುಂಬಾ ಸಂತೋಷವಾಯಿತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.